ನಮಸ್ಕಾರ, welcome to Yoga with Mahananda ಚಾನಲ್ಗೆ. ಇವತ್ತು ತುಂಬಾ ಸ್ಪೆಷಲ್ ದಿನ, ಕಾರಣ ಯುಗಾದಿ ಹಬ್ಬ. ಸೊ ಹಾಗಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಕ್ಲಾರಿಟಿಯನ್ನ ಕೊಡೋದಕ್ಕೆ ಬಂದೀನಿ. ತುಂಬಾ ಜನರಿಗೆ ಗೊಂದಲ ಇರುತ್ತೆ. ಏನು ಅಂತಂದ್ರೆ, ನಾನು ಈ ಧರ್ಮಕ್ಕೆ ಸೇರಿದವಳು ಅಥವಾ ನಾ ಈ ವಿಷಯವನ್ನ ಫಾಲೋ ಮಾಡ್ತೇನೆ, ಹಾಗಾದ್ರೆ ನಾನು ಯೋಗ ಮಾಡಬಹುದಾ ಅಥವಾ ನಾನು ಮೆಡಿಟೇಷನ್ ಮಾಡಬಹುದಾ? ಇದು ದುರ್ದೈವಶಾತ್ ಎಲ್ಲರಲ್ಲಿಯೂ ಮೋಸ್ಟ್ ಆಫ್ the people, ಬಹಳಷ್ಟು ಜನರಲ್ಲಿ ಈ ಪ್ರಶ್ನೆ ಕಾಡುವಂತದ್ದು ಇದೆ. ಸೊ ಇದಕ್ಕೆ ಇವತ್ತು ಕ್ಲಾರಿಟಿ ಕೊಡೋದಕ್ಕೆ ಬರ್ತಾ ಇದ್ದೀನಿ. ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ಒಂದು ಸನ್ನಿವೇಶವನ್ನು ನಾನು ಫೇಸ್ ಮಾಡಿದೆ. ಏನು ಅಂತಂದ್ರೆ, ನನ್ನ ಪರಿಚಯದವರು ಇದ್ರು ಒಬ್ಬರು. ಸೊ ಅವ್ರು ಫೋನ್ ಮಾಡಿದ್ರು ನನಗೆ. ಬಟ್ ಹಿಂದೂಗಳಲ್ಲ, ಬೇರೆ ಧರ್ಮದ ಹೆಸರು ತಗೊಳ್ಳೋದು ಬೇಡ ದಯವಿಟ್ಟು. ಸೊ ಅವ್ರು ನನಗೆ ಫೋನ್ ಮಾಡಿದ್ರು. ಏನು ಅಂತಂದ್ರೆ, ನನ್ಗೆ ಈ ತರದ ಸಮಸ್ಯೆ ಇದೆ, ನಾನು ಯೋಗ ಮಾಡಬಹುದಾ ಅಥವಾ ನಾನು ಧ್ಯಾನ ಮಾಡಬಹುದಾ? ಯಾಕಂದ್ರೆ ನಮ್ ಧರ್ಮದಲ್ಲಿ ಈ ತರದ ಪ್ರಾಕ್ಟೀಸ್ ಅನ್ನ ಮಾಡೋಕೆ ಪರ್ಮಿಷನ್ ಇಲ್ಲ ಅಂತಂದ್ರು. ಸೊ ಫಸ್ಟ್ ಆಫ್ ಆಲ್ ನನಗ್ ಬಂದಿರೋದು ನಗು. ಕಾರಣ ಏನು ಅಂತಂದ್ರೆ, ನಮ್ಮಲ್ಲಿರುವಂತಹ ಅಜ್ಞಾನ ಇದು ಬಹಳಷ್ಟು ಜನರಲ್ಲಿ ಇದೆ. ಮತ್ತೆ ಯೋಗದ ಬಗ್ಗೆ ಕೂಡ ತುಂಬಾ ತಪ್ಪು ಕಲ್ಪನೆಗಳಿದೆ. ಅದರಲ್ಲಿ ಇದು ಒಂದು ತಪ್ಪು ಕಲ್ಪನೆ ಅಂತಂದ್ರೆ, ಇಂತಹ ಜನರ ಯೋಗ ಮಾಡಬಾರ್ದು, ಯೋಗ ಮಾಡ್ಬೇಕು ಅಂತದ್ದನ್ನ. ಇದು ಕಂಪ್ಲೀಟ್ಲಿ ಫಾಲ್ಸ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ನನಗೆ ಅರ್ಥ ಆಗಿರೋದು. ಮುಂದುವರಿಯೋದಕ್ಕಿಂತ ಮುಂಚಿತವಾಗಿ ಒಂದು ವೇಳೆ ನೀವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾನು ತುಂಬಾ ಒಳ್ಳೆ ಗೆಳತಿ ಅಥವಾ ನಿಮಗೆ ಒಳ್ಳೆ ವೆಲ್ ವಿಷರ್ ಕೂಡ ಆಗಬಹುದು. ಯಾವ ವಿಷಯದಲ್ಲಿ ಯಾವ ತರ ನನ್ನಿಂದ ಸಹಾಯ ಆಗುತ್ತೆ ಹೇಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಅವಾಗ ಅವಾಗ ನಿಮ್ಮ ಕಮೆಂಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತಾ ಇರಿ. ಟೈಮ್ ಅನ್ನ ವೇಸ್ಟ್ ಮಾಡದೆ ನಮ್ಮ ಟಾಪಿಕ್ ಕಡೆ ಮುಂದುವರಿಯೋಣ. ಏನು, ಯೋಗ ಇಂತಹ ವ್ಯಕ್ತಿಗಳು ಮಾಡಬಾರ್ದು ಅಥವಾ ನಾನ್ ವೆಜ್ ಅನ್ನ ಸೇವನೆ ಮಾಡೋರು ಮಾಡಬಾರ್ದು, ಅಥವಾ ಇದನ್ನ ಫಾಲೋ ಮಾಡದೇ ಇರೋರನ್ನ ಮಾಡಬಾರ್ದು, ಅಥವಾ ಹಿಂದೂಗಳೇ ಮಾಡ್ಬೇಕು, ಅಥವಾ ಮುಸ್ಲಿಂಗಳು ಮಾಡಬಾರ್ದು, ಕ್ರಿಶ್ಚಿಯನ್ಸ್ ಮಾಡಬಾರ್ದು, ಅವ್ರು ಮಾಡಬಾರ್ದು, ಇವ್ರು ಮಾಡಬಾರ್ದು, ಇಂತಹ ದೊಡ್ಡ ಗೊಂದಲಗಳಿಗೆ ಒಂದೇ ಒಂದು ಉತ್ತರ, ಇದು ತಪ್ಪು, ಇದು ತಪ್ಪು. ನಮ್ಮಲ್ಲಿ ತುಂಬಾ ಅನೇಕ ಋಷಿಮುನಿಗಳು ಹುಟ್ಕೊಂಡು ಬಂದಿದ್ದಾರೆ. ಯೋಗದ ಬಗ್ಗೆ ಅನೇಕ ವಿಷಯಗಳ ಹೇಳಿದ್ದಾರೆ. ಯೋಗದ ಉದ್ದೇಶ ಒಂದೇ ಒಂದು, ನಮ್ಮನ್ನ ಪರಮಾತ್ಮನ ಕಡೆ ಒಯ್ಯೋದು ಅಥವಾ ನಮ್ಮನ್ನ ನಾವು ಪರಮಾತ್ಮನ ಕಡೆಗೆ ಕನೆಕ್ಟ್ ಮಾಡ್ಕೊಳ್ಳೋದು. ಸೊ ಇದನ್ನ ನಾವು ನಿಜವಾಗ್ಲೂ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಇದನ್ನ ಅರ್ಥ ಮಾಡ್ಕೊಂಡಿದ್ರೆ ಎಲ್ಲ ಏನು ಮಿಸ್ಕನ್ಸೆಪ್ಷನ್ಗಳಿದೆ ಅದೆಲ್ಲವೂ ದೂರವಾಗುತ್ತೆ. ಸರಿನಾ? ಇವಾಗ ನನ್ನ ಅನಿಸಿಕೆಯ ಪ್ರಕಾರ ನೋಡಿ, ಒಂದು ವೇಳೆ ನೀವು ಹಿಂದೂಗಳಾಗಿದ್ರೆ ನೀವು ಯೋಗ ಧ್ಯಾನ ಮಾಡೋ ಹಾಗಿಲ್ಲ. ನೀವು ಮುಸಲ್ಮಾನರಾಗಿದ್ರೆ ನೀವು ಯೋಗ ಮತ್ತು ಧ್ಯಾನ ಮಾಡೋ ಹಾಗಿಲ್ಲ.
ನೀವು ಕ್ರಿಶ್ಚಿಯನ್ ಆಗಿದ್ರೆ ನೀವು ಯೋಗ ಮತ್ತು ಧ್ಯಾನ ಮಾಡೋ ಹಾಗಿಲ್ಲ. ನೀವು ಬೇರೆ ಏನೋ ಚಟಗಳಿದ್ರೆ ಮತ್ತೇನೋ ಇದೆ ಅಂತಂದ್ರೆ ನೀವು ಯೋಗ ಮತ್ತು ಧ್ಯಾನ ಮಾಡೋ ಹಾಗಿಲ್ಲ. ಈಗ ಹೇಳ್ತೀರಾ, ಮೇಡಮ್ ಏನ್ ಹೇಳ್ತಾ ಇದ್ರಿ, ಇಷ್ಟು ದಿವಸ ಏನೋ ಬೇರೆ ಹೇಳ್ತಿದ್ರಿ, ಇವಾಗ ಈ ತರ ಎಲ್ಲ ಹೇಳ್ತಾ ಇದ್ರಿ, ನಮ್ಗೆ ಕನ್ಫ್ಯೂಸ್ ಮಾಡ್ತಾ ಇದೀರಿ ಅಂತೆಲ್ಲ. ಇಲ್ಲ ಇಲ್ಲ ಗೆಳೆಯರೆ, ನಾನ್ ನಿಮಗೂ ಯಾವುದೇ ವಿಷಯದಲ್ಲಿ ಕನ್ಫ್ಯೂಸ್ ಮಾಡ್ತಾ ಇಲ್ಲ. ಇವತ್ ಹೇಳುವ ವಿಷಯ ತುಂಬಾ ಅದ್ಭುತವಾದ ವಿಷಯ. ಇದ್ರಿಂದ ನಿಜವಾಗ್ಲೂ ನಿಮ್ಗೆ ಕ್ಲಾರಿಟಿ ಬರುತ್ತೆ. ನೀವೇ ಅಂತೀರಿ ಕೊನೆಯಲ್ಲಿ, ಹೌದು ಮ್ಯಾಮ್ ನೀವ್ ಹೇಳೋದ್ ಸರಿ ಇದೆ ಅಂತ ಹೇಳ್ಬಿಟ್ಟು. ನಾನು ಹೇಳೋದಿಲ್ಲ, ಈ ಮಾತು ನಾನ್ ಹೇಳೋದಿಲ್ಲ, ಇದು ನಮ್ಮ ಅನೇಕ ಋಷಿಮುನಿಗಳು ಹೇಳ್ತಾರೆ. ಏನು ಅಂತಂದ್ರೆ, ನೀವು ಯಾವುದೇ ಧರ್ಮಕ್ಕೆ ಸೇರಿದ್ರೆ ನೀವು ಯೋಗ ಮಾಡೋ ಹಾಗಿಲ್ಲ. ನೀವು ಒಂದು ವೇಳೆ ಗಮನವಿಟ್ಟು ಕೇಳಿ, ನೀವು ಮನುಷ್ಯರಾಗಿದ್ರೆ ಅಥವಾ ಮಾನವನಾಗಿ ಹುಟ್ಟಿದ ಮೇಲೆ ನೀವು ಯೋಗ ಮಾಡಬಹುದು. ಹೊರತು ನಾನು ಈ ಧರ್ಮಕ್ಕೆ ಸೇರಿದವನು, ನಾ ಆ ಧರ್ಮಕ್ಕೆ ಸೇರಿದನೋ, ನಾನೇನೋ ನಾನು ಅದು ಅಂತ ಆದ್ರೆ ಇಲ್ಲ. ಈಗ ಹೇಳಿ, ನಾನ್ ಹೇಳಿದ್ದು ಸರಿ ಇದೆಯೋ ಇಲ್ಲೋ? ಸರಿ ಇದ್ರೆ ಅಥವಾ ತಪ್ಪಿದ್ರೆ ಏನೇ ಇರ್ಲಿ ಕಮೆಂಟ್ ಅಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ಇದೇ ಚಿಕ್ಕ ವಿಷಯದ ಬಗ್ಗೆ ನಾನು ಹೇಳೋದಕ್ಕೆ ಬಂದಿದ್ದೆ. ಸೊ ಈ ವಿಷಯ ಇಲ್ಲಿಗೆ ಮುಗೀತು. ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಇನ್ನೂ ಬಹಳಷ್ಟು ಗೊಂದಲಗಳನ್ನ ದೂರ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ.